ರಾಜ್ಯದಲ್ಲಿ ಬಾರಿ ಸದ್ದು ಮಾಡಿದ್ದ ಹಾಸನ ಸಂಸದ ಲೈಂಗಿಕ ಹಗರಣ ಕೇಸ್ಗೆ ಸಂಬಂಧಿಸಿದಂತೆ ಬಹುದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಪ್ರಜ್ವಲ್ ರೇವಣ್ಣ ಲೈಂಗಿಕ ಪ್ರಕರಣದ ಪೆನ್ಡ್ರೈವ್ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದ್ದು ಆ ಪ್ರಕರಣದ ಮೂಲ ರೂವಾರಿಗಳೇ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಂಬುದಾಗಿ ಬಿಜೆಪಿ ಮುಖಂಡ ವಕೀಲ ದೇವರಾಜೇಗೌಡ ಬಹುದೊಡ್ಡ ಆರೋಪ ಮಾಡಿದ್ದಾರೆ ದೇವರಾಜೇಗೌಡ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಪೆನ್ಡ್ರೈವ್ ರೆಡಿ ಮಾಡಿದ್ದೇ ಡಿಕೆ ಶಿವಕುಮಾರ್ ಹ್ಯಾಂಡಲ್ ಮಾಡುವ ನಾಲ್ವರು ಸಚಿವರ ಸಮಿತಿ ರಚಿಸಿದ್ದರು ಅಲ್ಲದೆ ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ದು ಕುಮಾರಸ್ವಾಮಿ ಎಂದು ಹೇಳಲು ನನಗೆ ನೂರು ಕೋಟಿ ಆಫರ್ ನೀಡಿದ್ದರು ಎಂದು ಗಂಭೀರ ಆರೋಪ ಮಾಡಿದ್ದಾರೆ ಅಲ್ಲದೆ ವಿಡಿಯೋದಲ್ಲಿ ತಾವು ಹೇಳಿದ ಎಲ್ಲ ಮಾಹಿತಿಯನ್ನ ಜೆಡಿಎಸ್ ಮುಖಂಡರು ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ವೈರಲ್ ಮಾಡಿದ್ದಾರೆ ದೊಡ್ಡ ಮಟ್ಟದ ಹಣದ ಆಫರ್ ಕೊಟ್ಟರು ಅಲ್ಲಿ ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕನಿಂದ ಸಂಪೂರ್ಣ ಮಾಹಿತಿ ಪಡ್ಕೊಂಡಿರೋದು ಕಾರ್ತಿಕ್ ಪೆನ್ದಕ್ಕೋಸ್ಕರ ಪೆಂಡರ್ ರೆಡಿ ಮಾಡಿದೆ ಡಿ ಕೆ ಶಿವಕುಮಾರರು ಇದಕ್ಕೆ ನಾಲ್ಕು ಜನ ಮಂತ್ರಿಗಳು ಕಮಿಟಿ ಅಂತ ಹೇಳಿದ್ನಲ್ಲ ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದರೆ ಚಲರಾಯ ಸ್ವಾಮಿ ಚೆಲ್ಲರಾಯ ಸ್ವಾಮಿ ಆಮೇಲೆ ಕೃಷ್ಣ ಬೈರೇಗೌಡ ಅದಾದಮೇಲೆ ಇವರು ಪ್ರಿಯಾಂಕಾ ಖರ್ಗೆ ಮತ್ತು ಇನ್ನೊಬ್ಬರು ಸಚಿವರು ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇ ಮಾಡಿ ಹ್ಯಾಂಡಲ್ ಮಾಡೋಕೆ ಕೊಟ್ಟಿದ್ದಾರೆ ಅಲ್ಲಿ ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನು ಮಾಡಿದ್ರು ನಾನು ಯಾವಾಗ ಒಪ್ಪಲಿವೋ ನನಗೆ ಒಪ್ಪದೇ ಇದ್ದಾಗ ಏನು ಮಾಡಿದರು ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಆಗಲಿ ಮೋದಿ ಅವರಿಗೆ ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆತ್ತ ಸಂದರ್ಭ ಮಾಡಿರಲಿ ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೋರಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಕಳಿಸಿದ್ರು ಆ ಮೀಟಿಂಗ್ಗೆ ನನಗೆ ಯಾರು ಹೇಳಿ ನಮ್ಮ ಎಂ ಎ ಗೋಪಾಲ ಸ್ವಾಮಿ ಇದಾರಲ್ಲ ಚಂದ್ರಾಪಟ್ಟಣ ಗೋಪಾಲ ಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ ಎಷ್ಟು ಮಾಡಿದ್ರು ನೂರು ಕೋಟಿ ರೂಪಾಯಿ ಸರ್ ಆಫರ್ ಮಾಡಿದ್ರು ಟಿಕೆ ಶಿವಕುಮಾರ್ ಅವ್ರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿಯವರಿಗೆ ಕಳಂಕ ತರಬೇಕಲ್ಲಿ ಮೋದಿಯವರು ಈ ಅಶ್ಲೀಲ ವಾರ್ಸಲೀಲಾ ವಿಡಿಯೋದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಅಲ್ಲಿ ಬಿ ಜೆ ಪಿ ಕಟ್ರಾಸಿ ತರಬೇಕಂತ ಮಾಡಿದ್ದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತಂದರೆ ಇವ್ರನ್ನ ಅದರೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತೇಳಿ ಇದು ಹೇಳಿದಲ್ಲಿ ಇದು ಸತ್ಯ ಅದು ಈಗಾಗಲೇ ಯಾವಾಗ ನಾನು ಒಪ್ಪದೆ ಇದ್ದಾಗೆ ಮಾಡಿದ್ರು ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದರು ಅಟ್ರಾಸಿ ಅಟ್ರಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ಸ್ ಸಿಗಲಿಲ್ಲ ಅಲ್ಲಿ ಅದು ನೆಗೆಟಿವ್ ಆಯ್ತಲ್ಲಿ ಅದಾದ್ಮೇಲೆ ಮೇಲೆ ಮತ್ತೊಬ್ಬಳು ಕೈಲಿ ತ್ರೀ ಫಿಫ್ಟಿ ಫೋರ್ ಲೈಂಗಿಕ ಕಿರುಕುಳ ಕೇಸನ್ನು ಹಾಕಿಸಿದ್ರು ಅಲ್ಲಿ ಅದು ಬೆಲೂರು ಆಯಿತು ಬೇಲೂರಾಗೆ ಮಾಡಿದ್ರು ಈಗ ರೇಬ್ ಕೇಸ್ ಹಾಕಿಸಿದ್ರು ರೇಬ್ ಕೇಸಲ್ಲಿ ಯಾವುದು ದಾಖಲಾತಿ ಸಿಕ್ಕಿಲ್ಲ ಅವ್ರಿಗೆ ಅಲ್ಲಿ ಸುಮಾರು ನಾಲ್ಕು ದಿವ್ಸ ಕಾಲ ನಿರಂತರವಾಗಿ ನಾನು ಇಂಟರ್ಗೆಟ್ ಇಂಟ್ರೇಟ್ ಮಾಡಿದ್ರು ಇದರಲ್ಲಿ ಸೀರಿಯಸ್ ಆಗಿ ಎಸ್ ಸಿ ಐ ಡಿ ಅವ್ರು ಕೂಡ ತಗೊಂಡೆ ಅಮೆಜೆಂಟ್ ಯಾವ ಪೆಂಡ್ರವ್ ಫೋಟೋ ಸೀಸ್ ಮಾಡ್ಕೊಂಡಿದಾರಲ್ಲ ಈಗ ನೋಡಿದ್ರೆ ಕಾರ್ಟಿಕ್ ಎಂಟಿ ಕಿಟ್ಟ ಪಡ್ರೆ ಕೇಸ್ ಅದು ಅಷ್ಟೇ ವಿಡಿಯೋ ಪೆಂಡ್ರವ್ ಸಿಕ್ಕಿದೆ ಸರ್ ಯಾರು ಅಷ್ಟೇ ವಿಡಿಯೋ ಅಲ್ಲ ಅದು ಕಾರ್ತಿಕ್ ಮನೇನ ಸಿ ಸಿ ಕ್ಯಾಮೆರಾ ಕೊಟ್ಟೈತೆ ಅದು ಓಕೆ ಹಾ ಆಗ್ ಪೆನ್ ಡ್ರೈವ್